ಮಾತಾಡ್ಬೇಡ್ರಿ, ನಮ್ಮ ಅಜ್ಜಿ ಕೇಳಿಸಿದ್ರೆ ನಮ್ಮ ಅಜ್ಜಿ ಬೈತೈತಿ. ನನ್ನ ಡ್ರೆಸ್ ನೋಡಿ ಎಲ್ಲ ಅನ್ನೆ ಮಳೆ ಬಂತಂತ ಚೆನ್ನಾಗಿ ಕುಣಿದ್ಬಿಟ್ಟು ನಾನು ಅಲ್ಲಿ ಬರ್ಬೇಕಾದ್ರೆ ಜಾರು ಬಿದ್ದಿ. ನಮ್ಮ ಅಜ್ಜಿ ನೋಡಿ ಬೈತೈತಿ. ಅಯ್ಯಯ್ಯೋ, ಎಲ್ಲ ಹಿಂದೆ ಮುಂದೆ ಎಲ್ಲ ಬಳ್ಕೊಂಡ್ಬಿಟ್ಟಿದ್ದೀನಿ. ನಮ್ಮ ಅಜ್ಜಿ ಒಳಗೆ ಐತಿ. ಹೊಗೆ ಸುತ್ಕೊಂಡ್ಬಿಟ್ಟೈತಪ್ಪ, ಕಣ್ ಬಿಡಕ್ಕಾಗ್ತಿಲ್ಲ. ಯಾಯ್ ಪಾಪ, ಏನಜ್ಜಿ? ಮಳೆ ಬರ್ತಿತ್ತಲ್ಲ, ಎಲ್ಲಿ ಹೋಗಿದ್ದೆ? ಅದು ನಾನು ಕಿರಣ ಮಂತಕ್ಕ ಹೋಗಿದ್ದೆ. ಏಯ್, ಯಾಕಲ್ಲ ಪಾಪ ಬಟ್ಟೆಗೆಲ್ಲ ಯಾಕತ್ತ ಬಳ್ಕೊಂಡ್ ಬಂದಿದ್ಯಾ? ಅಜಯ್, ನಾನ್ ಯಾಕೆ ಬಳಕೆ ಬಂದಿದ್ದೀನಿ? ಎಂತ ಶನಕ ನನ್ನ ಬಟ್ಟೆ. ನೀನಂತನು ಕಣ್ಣು ಯಾಕ ಬತ್ತ ಬತ್ತ ಮಂಜಾಗೇವಿ? ಇಲ್ಲಲ್ಲ ಪಾಪ, ಶನಕ್ಕೆ ಕಾಣಿಸ್ತೈತ್ ಕಣ್ಣ. ನಿಂಗೆ ಗೊತ್ತಾಗು? ಅಲ ಅಲ, ನನ್ನ ಕಣ್ಣು ಏನು ಹೊಗೆ ಏನನ ಕಣ್ಣಿಗೆ ಹೊಗೆ ಸುತ್ಕೊಂಡೇನನ ಮಂಜ್ ಗಿಂಜಾದ್ರೆ? ಪಾಪ, ಇವಾಗ ಬಟ್ಟೆ ಗಲೀಜಾದಂಗ ಕಾಣಿಸ್ತಿದ್ವು ಕಣ. ಅಜಯ್, ನೋಡಿ ಎಷ್ಟು ಬೆಳ್ಳಗವ್ ನನ್ ಬಟ್ಟೆ. ನೋಡಿದ್ರೆ ಗಲೀಜಾಗೈತೆ ಅಂತೀಯ. ಏನಪ್ಪ, ಏನು ಹೋಗತ್ತಾಗಿ. ಯಪ್ಪ, ಸ್ವಲ್ಪದ್ರೆ ಬಚಾವಾದೆ. ಹೆಂಗ ನಮ್ಮ ಮನೆ ಹೊಗೆ ಸುತ್ಕೊಂಡಿತ್ತು, ಅದಕ್ಕೆ ನಮ್ಮ ಅಜ್ಜಿಗೆ ಕಣ್ಣು ಉರಿ ಉರಿಯಾಗಿ ಕಣ್ಣು ಆಗಿ ಯಾಕ ಮಂಜು ಮಂಜು ಕಾಣಿಸ್ತೈತೆ ಎಂಬುದಕ್ಕೆ ಹೆಂಗ ನಾನು ಒಳ್ಳೆ ಐಡಿಯಾ ಮಾಡಿದೆ. ಇಲ್ಲ ಅಂದಿದ್ರೆ ಅಷ್ಟೇ, ಮೊದ್ಲ ಬಟ್ಟೆನ ನಮ್ಮ ಅಜ್ಜಿ ಹೊಲ್ದಕ್ ಹೋಗ್ತೈತಲ್ಲ, ಏನನ ಸೊಪ್ಪಿಗ ಇಲ್ಲಾಂದ್ರೆ ಸೌದಿಗ, ಆ ಟೈಮಾಗೆ ರಪ್ಪನ ಕುಕ್ಕಾಕ್ಬೇಕಂಗೆ. ಯಾತಲ್ ಪಾಪ ಒಣಕೆಂತಿದ್ಯಾ? ಯಾತಿಲ್ಲ ಕಣಜ್ಜ, ಆದ್ರೂ ನಾನು ಗ್ರೇಟ್, ಚೆನ್ನಾಗಿ ಕುಂದಾಡ್ ಬಂದಿದ್ದೀನಿ. ಮನಿಕಂಡ್ರೆ ಒಳ್ಳೆ ನಿದ್ದೆ. ಪಾಪ, ಯಾಕೆ ಊಟ ಮಾಡಲ್ವೇ? ಅಜಯ್, ನಂಗೆ ನಿದ್ದೆ ಬರ್ತಾ ಇದೆ, ನಾನು ಮನಿಕಂತೀನಿ. Good night. ನೋಡ, ಇದ್ರ ತಿಗ್ದ ಯೋಟ ಐತಿ ಮತಿ. ಹಾ, ಉಮ್ದಂಗ್ ಮನಿ ಕೆಮ್ದೈತಿ. ಗುಂಡಜ್ಜಿ, ಬಾರೆ ಲಕ್ಷ್ಮಕ್ಕ, ಇವತ್ತು ದಿನ ಆಯ್ತು ನಮ್ಮ ಮನೆ ಕಡೆಗೆ ಬಂದು. ಈ ಹುಡುಗ ಮನೆ ಕೆಮ್ಬಿಟ್ಟೈತಿ ನೋಡೆ ಅಮ್ಮಣ್ಣಿ, ಕೂಳ್ ತಿನ್ನು ಅಂದ್ರೆ ನೀ ಬ್ಯಾಡ್ ನಿದ್ದೆ ಬತ್ತೈತೆ ಅಂತ ಮನೆ ಕೇಣೈತಿ. ಅಯ್ಯಯ್ಯೋ, ಕಿರಣರಮ್ಮ ಯಾಕೆ ಬಂತ? ಯಾಕೆ ಎಡಗಣ್ ಬೇರೆ ಬಡ್ಕೊಂತೈತಿ? ಸುಮ್ಮನೆ ಮನೆ ಕೆಂಡ್ರೆ ವಾಸಿ. ಬೀಸದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸಂತಿ. ನನಗಂತೂ ಯಾಕಾದ್ರೂ ಕೊಡ್ತಾರೆ ಹುಡುಗರಿಗೆ ರಜಾ ಅನಿಸೈತಿ ಗುಂಡಜ್ಜಿ. ಹೂನೇ ಅಮ್ಮಣ್ಣಿ, ನನಗೂ ಹಂಗೆ ಅನಿಸೈತಿ. ಏ ಹುಡ್ಗ ಅಂತೂ ಮಂತಾಗ ಒಂದ್ ಕ್ಷಣ ಇರಲ್ಲ ನೋಡು, ಕೂಳ್ ತಿಂದಂಗ್ ಬಿತ್ಕೊಂಡಿರದ. ಇವು ಏನ್ ಮಳೆ ಬಂದ್ರು ಮಳೆಗೂ ತಕ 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 ಕುಣೀತವೆ. ನಮ್ಮ ಹುಡ್ಗ ಅದೆಲ್ಲ ಬಿದ್ದು ಬಂದೈತಿ, ಏನ್ ಮಣ್ಣೆಲ್ಲ ಮಾಡ್ಕೆ ಬಂದೈತಿ ಬಟ್ಟೆನ.
ಇವ್ರಮ್ಮ ಈಗೇನು ಮಾಡಕ್ ಕೆಲ್ಸ ಇಲ್ವಿ? ಏ ಏ, ಇಲ್ಲಿಗೆ ಬಂದು ಚಾಡಿ ಹೇಳಕ್ಕಿ. ಅಲ್ಲಮ್ಮ, ನೀನ್ ನಮ್ಮ ಹುಡುಗನ ಈ ಬಟ್ಟೆ ಗಲೀಜಾಯ್ತು ಕಣೆ, ನಿನ್ ಕಣ್ಣು ಮಂಜಾಗ್ಯಾವ ಕಣಜ್ಜಿ ಅಂದ್ಬಿಟ್ಟು ಅದ್ ನೋಡಿದ್ರೆ ಬೆಳ್ಳಗಿದ್ವು ಅಮ್ಮ ಬಟ್ಟೆ. ಯಾ, ನನಗೆ ಆ ರಂಗಜ್ಜಿ ಹೇಳ್ತಲ್ಲ, ಏನ್ ಮಳೆ ಬತ್ತಿದ್ರೆ ಎರಡೂನು ಆ ಹುಡುಗ ಒಂದ್ ಮಂಜು ಸೇರ್ಕೊಂಡು ಮೂರು ಕುಂಡಾಡ್ತಿದ್ವಂತಿ, ಮಣ್ಣೆಲ್ಲ ಬಳ್ಕೊಂಡಿದ್ವಂತಿ. ನಮ್ದು ಬಳ್ಕೊಂಡಿತ್ತು ಮಣ್ಣ ಸರಿಯಾಗಿ ಬಿಟ್ಟಿದ್ದೀನಿ ನೋಡಿ ಕುಂಡ್ಕುಂಡಿಗೆ. ಇನ್ನೊಂದ್ಸಲ ಏನೋ ಮಳೆಗೆ ನೆಂದ್ರಂತೆ, ಇನ್ನೊಂದು ನೆಗಡೆ ಆಗ್ಲಿ ಮಾಡ್ತೀನಿ ಆ ಹುಡುಗಂಗೆ. ಅಮ್ಮ, ನನ್ನನ್ನೇ ಯಾಮಾರಿಸ್ತಲ್ಲ. ಹಾ, ಮಾಡ್ತೀನಿ ಇರು. ಅಯ್ಯಯ್ಯೋ, ನಮ್ಮ ಅಜ್ಜಿ ಬಟ್ಟೆ ನೋಡ್ಕೊಂಬರಪ್ಪ ಐತಿ. ಹಾ, ಮನಿಕೊಂಡಿರೋದು ನೋಡಿ ಅವನು. ಇವ ಅಮ್ಮ ಫಿಟ್ಟಿಂಗ್ ಮಾಸ್ಟ್ರು. ಹೂನೆ ಅಮ್ಮಣ್ಣಿ, ಆ ಈ ಹುಡುಗ ಬಟ್ಟೆನ ಬ್ಯಾರೆ ದಿಕ್ಕಣೈತಿ ಬಿಚ್ಚಾಕಿ ಅದು ಮೂಟೆ ಸಣ್ಣ ತುರ್ಕೈತಲ್ಲ, ಲೆಕ್ಕ ಹಾಕು. ಆಲೆ ಮನಿಕಂಡೈತಿ. ಇವಾಗ ಒಯ್ಯೋದ್ ಬೇಡ, ಬೆಳಗ್ಗೆ ಎದಳ್ಳಿ ಮಾಡ್ತೀನಿ ಹುಡುಗಂಗೆ. ನಾನು ಅದಕ್ಕೆ ಹೇಳೋಗ ಅಂತ ಬಂದೆ. ಮಳಗಿಳಗ್ ನೆನ್ದಿನ ಜ್ವರ್ಗಿರ ಬಂದ ಆತೆ, ಎಲ್ಲಿಂದ ದುಡ್ಡು ಅನ್ಸದು? ಇವ್ ಮಾಡ್ಕಮ್ಮ ಕೆಲಸ ಒಂದೊಂದಲ್ಲ. ಆ ಹುಡುಗ ಆಲೆ ಸರ್ರ ಬರ್ರ ಸರ್ರ ಬರ್ರ ಅಂತೈತಿ. ಹೂನೆ ಅಮ್ಮಣ್ಣಿ, ನೀನು ಹೇಳಲಿಲ್ಲ ಅಂದ್ರೆ ನನಗೆ ಗೊತ್ತಾಗ್ತಿರ್ಲಿಲ್ಲ ನೋಡು. ಬಂದು ನೆಮ್ಮದಿಯಾಗಿ ಮನೆ ಕೇಳೈತಿ, ಮಾಡ್ತೀನಿ ಬೆಳಗ್ಗೆಗೆ. ಸರಿ ಗುಂಡಜ್ಜಿ, ಅದಕ್ಕೆ ಹೇಳೋಣ ಅಂತ ಬಂದೆ. ಒಂದ ಒಟ್ಟು ಭಯಭಕ್ತಿಯಾಗಿ ಇರಕ್ಕೆ ಹೇಳು, ಒಂದಿಟ್ಟು ಭಯ ಇಕ್ಕು. ಮೊದ್ಲೇ ಬೇಸಿಗೆ ರಜಾ ಅಂತ ಬಿಟ್ಟಿವೆ, ಸ್ಕೂಲ್ ನೋಡಿದ್ರೆ ರಜಾ, ಇವು ಬೇಲಕ್ಕೆ ಸಂಜೆಕ್ಕೆಲ್ಲ ಕೈ ಇಕ್ಕೊಂಡು ಓಡಾಡ್ತವೆ, ಆಮೇಲೆ ಹುಳ ಹುಟ್ಟೆ ಇದ್ದವು. ಹ್ಞೂ ಸರಿ ಆಯ್ತು ಹೇಳಿ, ಬೆಳಗ್ಗೆ ಹೇಳ್ತೀನಿ. ಎಲ್ಲ ಎಲ್ಲ ಹುಡ್ಗ ನೆಮ್ಮದಿ ನಿದ್ದೆ ಮಾಡ್ತಿದ್ದೆ. ಬೆಳಗಿಗೆ ನಿನಗೆ ಕುಂಡಿಗೆ ಎರಡು ಬಿಡ್ಲಿಲ್ಲ, ನನ್ನ ಹೆಸರು ಗುಂಡಮ್ಮನೇ ಅಲ್ಲ. ಇವಾಗಿನ್ನು ಕಣ್ಬಿಟ್ಟಂಗೆ ಕಾಣಿಸ್ತಿತ್ತು. ಗೊರಕೆ ಇಕ್ಕೋ, ಬೆಳಿಗ್ಗೆ ಐತಿ ನಿನಗೆ. ಯವ್ವ, ನಮ್ಮ ಅಜ್ಜಿ ಒಯ್ದೆ ಐತೆ ಬೆಳಗಿಗೆ. ಯವ್ವ, ಇವಾಗೇನೋ ತಪ್ಪಿಸ್ಕೊಂಡೆ, ಬೆಳಗಿಗೆ ಏನ್ ಮಾಡೋದು? ಬೆಳಗ್ಗೆ ಬೆಳಗ್ಗೆ ನೋಡ್ಕೊಂಬನ.